ಇವತ್ತು ನಾನು ಬರೇ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಕಿತ್ಕೊಳ್ಳೋಕೆ ಅಂತ ಮೇಲ್ಗಡೆ ಬಂದಿದ್ದೀನಿ. ಈ ರೀತಿಯಾಗಿ ಬೆಂಗಳೂರಲ್ಲಿ ನಾವೇ ಫ್ರೆಶ್ ಆಗಿ ಸೊಪ್ಪು ಬೆಳ್ಕೊಂಡು ತಿಂದರೆ ಎಷ್ಟೋ ಖುಷಿಯಾಗುತ್ತೆ. ನಾವು ಡೈಲಿ ತೊಗೊಬರೋಂಥ ಸೊಪ್ಪು ಇಷ್ಟೆಲ್ಲ ಫ್ರೆಶ್ ಆಗಿರಲ್ಲ, ಅಲ್ಲೇ ಕಿತ್ತು ಅಲ್ಲೇ ತೊಳೆದು ಅಲ್ಲೇ ಸಾಂಬಾರು ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗಿದ್ರೆ ಬನ್ನಿ, ನಾನಿವಾಗ ಸೊಪ್ಪು ಕಿತ್ಕೊಂಡೋಗಿ ಕ್ಲೀನ್ ಮಾಡಿ ಯಾವ ರೀತಿಯಾಗಿ ಬರೇ ಸೊಪ್ಪಿನ ಸಾಂಬಾರು ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಸುಲಭವಾಗಿ ಮಾಡ್ಬೋದು, ರುಚಿ ಅಂತೂ ತುಂಬಾ ಸೂಪರಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಮುಂಚೆ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಸೊಪ್ಪನ್ನ ತೊಳೆದು ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಕುಕ್ಕರ್ ಒಳಗಡೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಈ ರೀತಿ ಒಂದು ಪೋರ್ಕಲ್ಲಿ ಚುಚ್ಬಿಟ್ಟು ನಾನು ಹಾಕಿದ್ದೀನಿ. ನಿಮ್ಮ ಹತ್ರ ಹಂಚಿಕಡ್ಡಿ ಇದ್ದರೆ ಅದರಲ್ಲೂ ಚುಚ್ಚಿ ಹಾಕ್ಬೋದು. ಹಾಗೆಯೇ ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸೇರಿಸ್ಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ತೊಳೆದು ನೀಟಾಗಿ ವಾಶ್ ಮಾಡಿ ನಾನು ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರನ್ನ ಹಾಕ್ಕೊಳ್ಳಿ. ಉಪ್ಸಾರು ಜಾಸ್ತಿ ಇರಬಾರ್ದು, ಈ ರೀತಿ ಸೊಪ್ಪಿನ ಸಾರೆಲ್ಲ ಸ್ವಲ್ಪ ಇದ್ರೇ ರುಚಿಯಾಗಿರುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬರಲಿಕ್ಕೆ ಬಿಡೋಣ. ನೋಡಿ, ನಾನು ಒಂದು ವಿಸಿಲ್ ಬಂದ ತಕ್ಷಣ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಈ ಏನು ವಿಸಿಲ್ ಏರಿದೆಯೋ ಅದೆಲ್ಲ ಹೋಗಲಿಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ನೀವು ಹಾಗೇ ಅದು ಏರೆಲ್ಲ ಹೋಗೋವರೆಗೂ ಬಿಟ್ಟರೆ ಚೆನ್ನಾಗಿ ಸೊಪ್ಪು ಬೆಂದೋಗ್ಬಿಡುತ್ತೆ. ಸೊ ಅದರಿಂದ ಆಗಲೇ ತಕ್ಷಣಕ್ಕೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಈ ರೀತಿ ಓಪನ್ ಮಾಡಿಬಿಡಬೇಕು. ಆ ರೀತಿ ಇದ್ದರೆ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ನಾವು ಬೇಯಿಸ್ಕೊಂಡಿರುವಂಥ ಟೊಮೊಟೊ, ಮೆಣಸಿನ್ಕಾಯಿ, ಹಾಗೆಯೇ ಈರುಳ್ಳಿ, ಈ ಸೊಪ್ಪನ್ನ ಎಲ್ಲನೂ ಕೂಡ ನಾವು ತೆಗೆದುಬಿಟ್ಟು ಪ್ಲೇಟ್ ಒಳಗಡೆ ಹಾಕಿ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ ಗ್ರೈಂಡ್ ಮಾಡಬೇಕಾದ್ರೆ ಗೊತ್ತಲ್ವ, ಮಿಕ್ಸಿಲೆಲ್ಲ ಹಾರಿಬಿಡುತ್ತೆ ಮನೆ ತುಂಬ. ಸೊ ಅದರಿಂದ ಸ್ವಲ್ಪ ತಣ್ಣಗಾಗಲಿಕ್ಕೆ ನಾನು ಬಿಡ್ತೀನಿ. ಇನ್ನು ಉಳಿದಿರುವಂಥ ಈ ಸೊಪ್ಪನ್ನ ಸ್ವಲ್ಪ ಎಷ್ಟು ಬೇಕೋ ರುಬ್ಲಿಕ್ಕೆ ಅಷ್ಟು ಎತ್ಕೊಂಡು ಇನ್ನು ಈ ಸೊಪ್ಪನ್ನ ನಾನು ತಿನ್ನಲಿಕ್ಕೆ ಎತ್ಕೋತಾ ಇದ್ದೀನಿ. ನೀವು ಬೇಕಾದರೆ ಈ ಸೊಪ್ಪನ್ನ ಒಗ್ಗರಣೆ ಕೂಡ ಹಾಕೋಬೋದು. ನಾನು ಈ ರೀತಿ ಎಳೆ ಸೊಪ್ಪು ಸಿಕ್ಕಿದಾಗ ಬರೇ ಸೊಪ್ಪಿನ ಸಾಂಬಾರು ಮಾಡಿದ್ರೆ ನಾನು ಒಗ್ಗರಣೆ ಎಲ್ಲ ಹಾಕೋದಿಲ್ಲ, ಈ ರೀತಿ ತಿಂದ್ರೇ ತುಂಬ ಒಳ್ಳೆಯದು. ಸೊ ಅದಕ್ಕೆ ನಾನು ಹೀಗೆ ಬೇಯಿಸಿರೋ ಸೊಪ್ಪನ್ನು ನಾವು ಮುದ್ದೆ ಜೊತೆ ತಿಂದು ಅಭ್ಯಾಸ ಇದೆ, ಸೊ ನಾವು ಹಾಗೆ ತಿಂತೀವಿ. ನೀವು ಬೇಕಂದರೆ ಒಗ್ಗರಣೆ ಕೂಡ ಹಾಕೋಬೋದು. ಈ ನೀರನ್ನು ಇವಾಗ ಸಪ್ರೇಟ್ ಮಾಡಿ ಎತ್ಕೊಳ್ಳೋಣ. ಇವಾಗ ನಾನು ಏನು ಎಲ್ಲ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ನಲ್ಲ, ಇದೆಲ್ಲ ತಣ್ಣಗಾಗಿದೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ತೆಂಗಿನಕಾಯಿನ ಜಜ್ಜಿಬಿಟ್ಟು ಸೇರಿಸಿದ್ದೀನಿ. ತೆಂಗಿನಕಾಯಿ ಸೇರಿಸಿ ಆದಮೇಲೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆನ ಸೇರಿಸ್ತಾ ಇದ್ದೀನಿ. ಹುರ್ಗಡ್ಲೆ ಎಲ್ಲ ಹಾಕಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸಿ ಆದಮೇಲೆ ನೋಡಿ, ನಾನು ಇದನ್ನು ಗ್ರೈಂಡ್ ಮಾಡ್ಕೊಬರೋಣ ಅಂತ ಹೋಗ್ತಾಯಿದ್ರೆ ಬೆಳ್ಳುಳ್ಳಿ ಸಿಪ್ಪೆ ಸುಳಿಯೋದೇ ಮರ್ತೋಗ್ಬಿಟ್ಟಿದೆ. ನೋಡಿ, ನೀವು ಗ್ರೈಂಡ್ ಮಾಡೋದಕ್ಕೂ ಮುಂಚೆ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆನ ಸುಳಿದುಬಿಟ್ಟು ಇದರೊಳಗಡೆ ಹಾಕೋಬೇಕು, ಹಾಗೆ ಹಾಕಬೇಡಿ. ಈ ರೀತಿ ಸಿಪ್ಪೆನ ತೆಗೆದು ನಾವು ಬಿಡಿಸ್ಕೊಂಡು ನೀಟಾಗಿ ನೀರೇನೂ ಹಾಕೋದು ಬೇಡ.
ಹಾಗೆಯೇ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಬರೋಣ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಈ ಸಾಂಬಾರು. ಮತ್ತು ಇದಕ್ಕೆ ಹುಣಸೆನೆಲ್ಲ ಹಾಕೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಈಗ ನಾನು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನಾವೇನು ನೀರನ್ನ ಬಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದರೊಳಗಡೆ ಈ ಮಸಾಲಾನ ಸೇರಿಸ್ಕೊಳ್ಳೋಣ. ನೀವು ಬೇಕಂದರೆ ಇದಕ್ಕೆ ಹಾಲನ್ನು ಕೂಡ ಹಾಕಿ ಮಾಡ್ಬೋದು. ನಾನಿವತ್ತು ಹಾಲು ಹಾಕಿ ಮಾಡ್ತಾಯಿಲ್ಲ, ಹೀಗೆ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನ ಸೇರಿಸ್ಕೋಬೋದು. ಈ ಮಸಾಲ ಖಾರ ಎಲ್ಲ ತೆಗೆದಿದ್ರೊಳಗಡೆ ಹಾಕಿದ್ಮೇಲೆ ನಾನು ಇದೇ ಜಾರ್ಗೆ ಮತ್ತೆ ಅದೇ ನೀರನ್ನು ತೆಗೆದು ಒಂದೆರಡು ಸೌಟಷ್ಟು ಹಾಕಿಬಿಟ್ಟು ಜಾರನ್ನ ಚೆನ್ನಾಗಿ ಕುಲುಕ್ಬಿಟ್ಟು ಅದರೊಳಗಡೆ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಯಾಕಂದರೆ ಜಾರಲ್ಲಿ ತುಂಬ ಮಸಾಲ ಇರುತ್ತೆ, ಅದು ಕೂಡ ವೇಸ್ಟ್ ಆಗಬಾರ್ದಲ್ವ. ಸೊ ಅದರಿಂದ ಈ ರೀತಿ ಚೆನ್ನಾಗಿ ಕುಲುಕ್ಬಿಟ್ಟು ನಾವು ಏನು ಇದು ನೀರಿದೆಯೋ ಅದನ್ನು ಇದರೊಳಗಡೆ ಸೇರಿಸ್ಕೊಳ್ಳೋಣ. ನಾನು ಹೇಳ್ದಾಗೆ ಬರೆ ಸೊಪ್ಪಿನ ಸಾರು ತುಂಬ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನೀವು ಇದನ್ನು ಬೇಕಾದ್ರೆ ಕುದಿಸ್ಕೋಬೋದು. ನಾನು ಕುದಿಸ್ತಾ ಇಲ್ಲ, ಯಾಕಂದರೆ ಎಲ್ಲನೂ ನಾವು ಕುದಿಸಿನೇ ಹಾಕ್ಕೊಂಡಿರೋದ್ರಿಂದ, ಬೇಯಿಸಿ ಹಾಕ್ಕೊಂಡಿರೋದ್ರಿಂದ ಕುದಿಸೋ ಅವಶ್ಯಕತೆ ಇಲ್ಲ. ನೀವು ಹಾಲು ಹಾಕಿದ್ರೆ ಮಾತ್ರ ಒಂದೇ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡು ಆಮೇಲೆ ಆಫ್ ಮಾಡ್ಕೋಬೋದು. ನಾನು ಈ ರೀತಿ ಇಷ್ಟೇ ಸಾಂಬಾರನ್ನ ನಾನು ಬೇಯಿಸೋಕೆ ಹೋಗಲ್ಲ. ಇನ್ನು ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಈಗ ತುಂಬಾ ರುಚಿಯಾಗಿರುವಂಥ ಬರೇ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ನೋಡ್ತಾ ಇದ್ದೀರಾ ಅಲ್ವಾ? ನನ್ನ ಚಾನಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಬಾರುಗಳು ಕೂಡ ಇದೆ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ಚೆಕ್ ಮಾಡ್ಬೋದು. ನಾನು ಸೊಪ್ಪನ್ನು ಹಾಗೆ ತಿನ್ನೋದ್ರಿಂದ ನಾನು ಒಗ್ಗರಣೆ ಎಲ್ಲ ಮಾಡ್ಕೋತಾ ಇಲ್ಲ. ಇವಾಗ ಇದು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಸಿಂಪಲ್ಲಾಗಿ ಬರೇ ಸೊಪ್ಪಿನ ಸಾರು ಮಾಡೋದು ಅಂತ. ಮುದ್ದೆ ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.